Hi friends, welcome back to my YouTube channel. ನಾವಿವತ್ತು singtalur ಉದ್ಯಾನವನದಲ್ಲಿ ಇದ್ದೇವೆ. ಸೊ ನೋಡ್ಬೋದು, ಅಗಡಿ ತೋಟ ಮತ್ತು ಗೊಟಗೋಡಿಯನ್ನು ನೋಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಅದೇ ತರಹದ ಒಂದು ಚಿತ್ರೀಕರಣ ಕೂಡ ಇಲ್ಲಿ ಮಾಡಿದ್ದಾರೆ ನೋಡಿ. ಇದು ಪಿಂಜಾರ ಮನೆ ಅಂತ ತುಂಬ ಅದ್ಭುತವಾಗಿ ತಯಾರನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿನ ದೇವಸ್ಥಾನ ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ ನೋಡಿ. ಕಿರಾಣಿ ಸ್ಟೋರ್ಗಳು ನೋಡಿ, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಒಂದು ಟೆಂಪಲ್ ಕೂಡ ತುಂಬ ಅದ್ಭುತವಾಗಿದೆ. ನೀವು ದೇವಸ್ಥಾನವನ್ನು ನೋಡೋಕ್ಕೆ ಅಂತ ಬಂದರೆ ಕೂಡ ಇಲ್ಲಿ ನೀವು ಆಲ್ರೆಡಿ ಎಲ್ಲ ಒಂದು ಪ್ಲೇಸಸ್ಗಳನ್ನು ರೀಚ್ ಆಗ್ಬೋದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ. ಈ ಮೊದಲಿನ ಒಂದು ಕಾಲದಲ್ಲಿ ಯಾವ್ಯಾವ ರೀತಿಯಾಗಿತ್ತು ಆ ಎಲ್ಲ ಒಂದು ಚಿತ್ರೀಕರಣವನ್ನು ಈ ಜಾಗದಲ್ಲಿ ಕೂಡ ಮಾಡಲಾಗಿದೆ ನೋಡಿ. ಮೊದಲಿನ ಜನರ ಒಂದು ಸ್ಕೂಲಿನ ಒಂದು ನೆನಪು ಮರುಕಳಿಸುವಂಥದ್ದು ನೋಡಿ. ನಮ್ಮ ಹಸು ಕರುಗಳ ಚಿತ್ರ ಎಷ್ಟು ಅದ್ಭುತ ಅಲ್ವಾ ನೋಡಿ ಸ್ನೇಹಿತರೆ. ಎಷ್ಟೊಂದು ಚೆನ್ನಾಗಿ ಎಲ್ಲ ಒಂದು ಪ್ಲೇಸ್ಗಳು ಕೂಡ ಅದ್ಭುತವಾಗಿದೆ. ಒಂದು ಸರಿ ಯಾರಾದರೂ ಇಲ್ಲಿಗೆ ಬರಬೇಕು ಅಂತ ಇದ್ದರೆ ಪ್ಲೀಸ್ ವಿಸಿಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಕಮೆಂಟನ್ನು ಮಾಡಿ ಸ್ನೇಹಿತರೆ, ವಿಡಿಯೋ ಸೂಪರ್ ಅಂತ. ಸೊ ನೋಡ್ತಾ ಇರ್ಬೋದು, ಎಷ್ಟು ಅದ್ಭುತವಾದಂಥ ಗೊಂಬೆಗಳ ಚಿತ್ರೀಕರಣಗಳನ್ನು ಮಾಡಿದ್ದಾರೆ. ಈ ಒಂದು ಅದೃಷ್ಟ ನಮಗೆ ಮೊದಲಿನ ಕಾಲದಲ್ಲಿತ್ತು. ಸೊ ಈಗಿನ ಕಾಲದಲ್ಲಿ ಈ ಯಾವುದೇ ರೀತಿಯಾದಂತಹ ಸೌಕರ್ಯಗಳು ನಮಗೆ ಸಿಗೋದಿಲ್ಲ. ಮೊದಲೆಲ್ಲ ತುಂಬ ಅದ್ಭುತವಾಗಿ ಎಲ್ಲ ಜನರು ಸೇರ್ತಾಯಿದ್ರು, ಒಟ್ಟಿಗೆ ಎಲ್ಲರೂ ಕೂಡ ಖುಷಿಯಾಗಿ ಇರ್ತಾಯಿದ್ರು. ಆದರೆ ನಮಗೆ ಈಗಿನ ಜನ್ರೇಷನ್ನಲ್ಲಿ ಈ ಥರ ಒಂದು ಸೌಕರ್ಯಗಳು ಇಲ್ಲ. ಎಲ್ಲ ರೀತಿ ಸೌಕರ್ಯ ಇದೆ, ಬಟ್ ನಮಗೆ ಈ ಥರ ಜನರ ಜೊತೆಗೆ ಬೆರೆಯುವಂಥ, ಎಲ್ಲರ ಒಂದಿಗೆ ನಾವು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಗ್ಗಟ್ಟಿಂದ ಇರುವಂಥ ದಿನಗಳು ತುಂಬ ಕಡಿಮೆ ಆಗ್ತಾಯಿದೆ. ಸೊ ಹಾಗಾಗಿ ಮಕ್ಕಳಿಗೆ ಈ ಒಂದು ವಾತಾವರಣಗಳನ್ನು ತೋರಿಸಿ, ಈ ವಾತಾವರಣಗಳನ್ನು ನೋಡ್ತಾ ಇದ್ದರೆ ಮಕ್ಕಳಿಗೂ ಕೂಡ ಈ ಒಂದು ಮೊದಲಿನ ಸಂಸ್ಕೃತಿಯ ಒಂದು ಭಾವನೆಗಳು ಅವರಲ್ಲೂ ಕೂಡ ಬೆಳೀತಾ ಹೋಗುತ್ತೆ. ಸೊ ನೋಡಿ, ವೀರಭದ್ರೇಶ್ವರ ದೇವರ ಒಂದು ಭೃಂಗಿಯ ಪ್ರಾರ್ಥನೆ ಅಂತ ಇದೆ ಇಲ್ಲಿ. ಸೊ ನೋಡಿ, ಎಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇಲ್ಲೆಲ್ಲ. ದೇವರ ಒಂದು ವಿಗ್ರಹಗಳನ್ನು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಪ್ರಾರ್ಥನೆ ಮಾಡುವಂಥದ್ದು, ಹೋಮಗಳು, ಯಜ್ಞಗಳನ್ನು ಮಾಡುವಂಥದ್ದು ಪ್ರತಿಯೊಂದನ್ನು ಕೂಡ ಇಲ್ಲಿ ಚಿತ್ರೀಕರಣಗಳನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಶಿವ ಪಾರ್ವತಿಯ ಕಲ್ಯಾಣ ಕೂಡ ಮಾಡುವಂಥ ಒಂದು ಚಿತ್ರೀಕರಣ ಇದೆ ನೋಡಿ. ಈ ಗುಹೆಗಳನ್ನು ನೋಡಿ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ನೋಡಿ, ಎಷ್ಟು ಅದ್ಭುತವಾಗಿದೆ. ಅಬ್ಬಬ್ಬಾ, ಸೂಪರಾಗಿದೆ ನೋಡಿ ಸ್ನೇಹಿತರೆ. ಒಳಗೆ ಹೋಗೋದಕ್ಕೆ ಭಯ ಕೂಡ ಅಂತ ಅನಿಸುತ್ತೆ. ಆದರೆ ಇಲ್ಲಿಯೂ ಕೂಡ ದೇವರ ಒಂದು ವಿಗ್ರಹಗಳನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ಒಳಗಡೆ ಕೂಡ ದೇವರ ಒಂದು ವಿಗ್ರಹಗಳಿದೆ. ಹಾಗೆಯೇ ಮಾನವರ ಒಂದು ಚಿತ್ರೀಕರಣಗಳು ಕೂಡ ಇಲ್ಲಿ ಕಾಣಿಸುತ್ತೆ ನಿಮಗೆ. ಸೊ ನೋಡಿ ಹೇಗೆ ಇದೆ ಈ ಗುಹೆಗಳು, ಮತ್ತು ಅದರ ಒಳಗಡೆನೆ ಮೆಟ್ಟಿಲುಗಳು ಕೂಡ ಇದೆ. ಇಲ್ಲಿ ಯೋಗಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ಕೂಡ ಈ ಗುಹೆಯ ಒಳಗಡೆ ನಿಮಗೆ ಚಿತ್ರೀಕರಣಗಳು ಸಿಗತ್ತೆ ನೋಡಿ. ಇಷ್ಟು ಅದ್ಭುತವಾದಂಥ ಗುಹೆ ಅಂತ ಅಂದರೆ ನಿಜವಾಗಲೂ ಅಮೇಝಿಂಗ್ ಅಂತ ಅನಿಸತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ದಯಮಾಡಿ ಯಾರಾದರೂ ಒಳ್ಳೆಯ ಒಂದು ಪ್ಲೇಸಿಗೆ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು, ಮಕ್ಕಳಿಗೆ ಒಂದು ಮೊದಲನೇ ಸಂಸ್ಕೃತಿಗಳನ್ನು ತೋರಿಸ್ಬೇಕು ಅನ್ನೋ ಹಾಗಿದ್ರೆ ಇಂಥ ಒಂದು ಜಾಗಗಳಿಗೆ ಕರೆದುಕೊಂಡು ಬನ್ನಿ. ಯಾಕಂದರೆ ಇಲ್ಲಿ ನಮ್ಮ ಮೊದಲಿನ ಸಂಸ್ಕೃತಿಗಳು ತುಂಬಾ ಇದೆ ನೋಡಿ. ಎಷ್ಟು ಅದ್ಭುತವಾಗಿದೆ ಅಂತ. ಇಲ್ಲೆಲ್ಲ ಒಂದು ರೀತಿ ಮಣ್ಣಿನ ಒಂದು ಗುಹೆಯನ್ನು ಮಾಡಿ ಅದರ ಒಳಗೆ ಈ ತರಹ ಒಂದು ಮೆಟ್ಟಿಲುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಅದರಲ್ಲಿನೇ ಒಂದು ಕೆತ್ತನೆಗಳನ್ನು ಮಾಡಿ ಎಷ್ಟು ಚಂದವಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ಏನೋ ಹಾಕಿದ್ದಾರೆ. ಇಂಥ ಜಾಗಗಳಲ್ಲಿ ದಯಮಾಡಿ ಯಾರು ಗಲೀಜನ್ನು ಮಾಡಬೇಡಿ. ಯಾಕಂದರೆ ಎಷ್ಟೊಂದು ರೀತಿಯಲ್ಲಿ ಎಷ್ಟೋ ಕಷ್ಟಪಟ್ಟು ಈ ಒಂದು ಸಂಸ್ಕೃತಿಯನ್ನು ಎಲ್ಲರಿಗೂ ತೋರಿಸೋಕ್ಕೆ ಅಂತ ಮಾಡಿರುವಂಥ ಜಾಗಗಳಿದು. ಇಂಥಲ್ಲಿ ಒಳ್ಳೆಯ ರೀತಿಯಾಗಿ ಇರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನೋಡಿ ಸ್ನೇಹಿತರೆ, ಎಷ್ಟು ಚಂದವಾಗಿ ಇದೆ ನೋಡಿ. ಅದ್ಭುತವಾದಂತಹ ಒಂದು ದೃಶ್ಯಗಳಿದೆ ಇಲ್ಲಿ. ಹಾಗೆ ಈ ಗುಹೆಯನ್ನು ನೋಡಿದರೆ ನಿಜವಾಗ್ಲೂ ಒಂಥರ ಖುಷಿಯಾಗತ್ತೆ. ಎಷ್ಟು ರೀತಿಯಲ್ಲಿ ಎಷ್ಟೊಂದು ವಿಚಿತ್ರವಾಗಿದೆ ನೋಡಿ ಈ ಗುಹೆ. ಒಬ್ಬೊಬ್ಬರೇ ಬಂದರೆ ಭಯ ಕೂಡ ಅಂತ ಅನಿಸತ್ತೆ. ಇಲ್ಲಿ ಒಬ್ಬರೇ ಇಬ್ಬರೇ ಬರೋಕ್ಕೆ ಭಯ ಕೂಡ ಆಗತ್ತೆ. ಅದೇ ಥರ ಈ ಗುಹೆ ಕೂಡ ಇದೆ. ಸೊ ನೋಡ್ತಾ ಇರಬಹುದು ನೋಡಿ, ಎಷ್ಟೊಂದು ಗುಹೆ ಒಳಗಡೆ ಹೋಗೋಕ್ಕೆ ಭಯ ಆಗೋ ರೀತಿ ಇದೆ. ಬಟ್ ಜಾಸ್ತಿ ಜನ ಬಂದರೆ ಏನು ಭಯ ಅಂತ ಅನಿಸೋದಿಲ್ಲ. ಆದರೆ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ. ನೋಡಿ, ನಾಗಪ್ಪನಿಗೆ ಹಾಲನ್ನು ಎರೆಯುವಂಥ ಒಂದು ದೃಶ್ಯವನ್ನು ಕೂಡ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಪಂಚಮಿಯಲ್ಲಿ ನಾವು ನಾಗದೇವರಿಗೆ ಹಾಲನ್ನು ಎರೆಯುವಂಥ ಒಂದು ದೃಶ್ಯವನ್ನು ಇಲ್ಲಿ ಮಾಡಿದ್ದಾರೆ.
ನೋಡಿ, ನಮ್ಮ ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ಕೂಡ ಇಲ್ಲಿ ನೆನಪಿಗೆ ತರುವಂತಹ ಕೆಲಸಗಳು ಕೂಡ ಇಲ್ಲಿ ಆಗಿದೆ. ನೋಡಿ, ಎಷ್ಟು ಚಂದ ಅಲ್ವಾ ನಮ್ಮ ಮೊದಲಿನ ಸಂಪ್ರದಾಯಗಳು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿರುವಂಥ ಒಂದು ಸಿಂಗಟಾಲೂರಿನ ದೃಶ್ಯವಿದು. ಸೊ ಯಾರಾದರೂ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ಅನ್ನೋ ಹಾಗಿದ್ದರೆ ಈ ಎಲ್ಲ ಪ್ಲೇಸಸ್ಗಳನ್ನು ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.